ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಬಂದಂಥ ಒಂದು ಮೆಸೇಜು ಇಷ್ಟೆಲ್ಲ ಅವಾಂತರ ಆಗಿದೆ. ಈ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಎಷ್ಟು ಅಡ್ವಾಂಟೇಜ್ ಅಷ್ಟೇ ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಈ ಸೋಷಿಯಲ್ ಮೀಡಿಯಾ ಬಗ್ಗೆ ಏನು ಹೇಳ್ತೀರಾ ನೀವು? ನಿಮ್ಮ ದೃಷ್ಟಿಕೋನದಲ್ಲಿ ಈ ಸೋಷಿಯಲ್ ಮೀಡಿಯಾ ಎಷ್ಟು ಪ್ಲಸ್, ಎಷ್ಟು ಮೈನಸ್?
ಸೋಷಿಯಲ್ ಮೀಡಿಯಾ ಇಂದ ಸಫರ್ ಆಗಿರೋದ್ರೆ ನಾನೇ ಫಸ್ಟ್. ಯಾಕಂದರೆ ಸೈನೈಡ್ ನನ್ನ ಫಿಲಮ್ ಬಂದಾಗ ನಮ್ಗೆ ಅವೇರ್ನೆಸ್ಸೇ ಇಲ್ಲ, ಅದು ಜನಗಳಿಗೆ ತಲುಪಿಸೋದಿದೆಯಲ್ಲ. ಅದಾದಮೇಲೆ ಅಟ್ಟಹಾಸ ಮಾಡಿದಾಗ್ಲೂ ಅದಾದಮೇಲೆ ಜಾಸ್ತಿ ಆಯಿತು. ಅದು ಎಷ್ಟು ಅಡ್ವಾಂಟೇಜಸ್ ಇದೆ ಅಂದರೆ ರೀಚ್ ಮಾಡೋಕ್ಕಾಗೋದು. ಅದು ಯಾವಾಗ ಅದು ಗೊತ್ತಾಯ್ತು ನಮಗೆ ಅಂದರೆ ರಂಗಿತರಂಗ ಬಂದಾಗ. ಒಂದು ಬಾಹುಬಲಿಗೆ ಅಗೇನ್ಸ್ಟು ರಂಗಿತರಂಗ ಫಿಲಮ್ಮು ಸೋಷಿಯಲ್ ಮೀಡಿಯಾ ಅವೇರ್ನೆಸ್ಸಿಂದ ಅಷ್ಟು ದೊಡ್ಡ ಹಿಟ್ಟಾಯ್ತು ಅವಾಗ. You just can't imagine, okay, ಇಷ್ಟು ಸ್ಟ್ರೆಂತ್ ಇದೆ, ಇಷ್ಟು ಫೋಕಸ್ಡಾಗಿ ಮಾಡಿದ್ರೆ ಅದು ಎಲ್ಲಿಗೋ ರೀಚ್ ಆಗುತ್ತೆ, ನಮ್ಮ ಜನ ನಮ್ಮನ್ನು ಬಿಡಲ್ಲ, ಸೋಷಿಯಲ್ ಮೀಡಿಯಾ ಒಳ್ಳೆ ಫಿಲಮ್. ಬಟ್ ನಮ್ಮದು 2 ಫಿಲಮ್ ಮುಗಿದೋಗಿತ್ತು, ಅಷ್ಟೇ ಅಡ್ವಾಂಟೇಜ್. ಅದಾದಮೇಲೆ ದುರ್ಬಳಕೆ ಆಗಕ್ಕೆ ಸ್ಟಾರ್ಟ್ ಆಯಿತು ಅದು ಎಲ್ಲೆಲ್ಲಿಗೋ. ಆಮೇಲೆ ಇನ್ನೊಂದು, ದರ್ಶನ್ನು ಆಗಲಿ, ಪವಿತ್ರ ಗೌಡ ಆಗಲಿ, ವಿಜಯಲಕ್ಷ್ಮಿ ಅವರಾಗಲಿ, it's purely ಅವ್ರ ಪರ್ಸ್ನಲ್ ಮ್ಯಾಟ್ರ್. ನಮ್ಗೆ ಯಾರಿಗೂ ಅಧಿಕಾರ ಇಲ್ಲ ಆ ಇದನ್ನು ಆ ಲೈನ್ನ ಟಚ್ ಮಾಡೋಕ್ಕೆ. ಅಲ್ಲಿ ಪರ್ಸ್ನಲಾಗಿ ಪೋಸ್ಟ್ ಆಗುವಂಥದ್ದು ನೆಸೆಸಿಟಿ ಇಲ್ಲ, ಮಾಡಬಾರ್ದು ನಾವು. ಯಾಕಂದರೆ ನಮ್ಗೆ ಅಧಿಕಾರನೇ ಇಲ್ಲ, ಆ ಪರ್ವ್ಯೂನಲ್ಲೇ ನಾವು ಬರಲ್ಲ. ಅದು ಮಾಡಿದ್ರಿಂದ ಅವ್ರು ಎಷ್ಟು ರೊಚ್ಚಿಗೆದ್ದಿರ್ತಾರೆ. ಬೇಕಾದ್ರೆ ಒಂದು ಕೋಪ ಬರುತ್ತೆ ಯಾವಾಗ ನಮಗೆ ಆಗಲಿ, ನಮ್ಮ ಸಿಸ್ಟರ್ಸೇ ಆಗ್ಬೋದು, ನನ್ನ ವೈಫ್ಗಳೇ ಆಗ್ಬೋದು, ಯಾರಾದರೂ ತಪ್ಪಾಗಿ ಹಾಕಿದಾಗ ಕರಿಯೋಣ ಮುಂದೆ ಕೊಡೋಣ ಅನಿಸುತ್ತೆ ಅಂತ. ಅದು ಸ್ಪಾಂಟೇನಿಯಸ್ಸಾಗಿ ಆಗೋದು ಅಂತೀವಿ, ಅದು ಸ್ಪಾಂಟೇನಿಯಸ್ಸಾಗಿ ನಡೆದೋಗುತ್ತೆ. ಅದು 2-3 ದಿನ ಇಟ್ಕೊಂಡು ಅದೇ ನೋಡಿ, ಆ ಪೋಸ್ಟ್, ಸೋಷಿಯಲ್ ಮೀಡಿಯಾ ಪೋಸ್ಟು ಎಷ್ಟು ಅಡ್ವಾಂಟೇಜು ಡಿಸ್ಅಡ್ವಾಂಟೇಜ್ ಹೆಂಗಾಯಿತು ಅಂದರೆ ಈ ಥರ. ಇವಾಗ ಸುಮಾರು ಜನ ಅದನ್ನೇ ಬಳಸ್ತಾರೆ. ಒಂದು ಆ್ಯಕ್ಚುಲಿ 90% ಒಳ್ಳೇದಕ್ಕೆ ಬಳಸೋದೆಲ್ಲರು, ಒಂದು 10% ಇದೆಯಲ್ಲ ಅದು ನೀವು ಎಲ್ಲೇ ಹೋಗಿ ಆ ಪರ್ಸೆಂಟೇಜ್ ಅನ್ನೋದು ಇದೆಯಲ್ಲ, ಒಂದು 3 to 10% ಅದು ಕೆಟ್ಟದ್ದು ಮಾಡ್ತಾನೇ ಇರ್ತಾರೆ ಅವರು. ಅದನ್ನೆಲ್ಲ ಮೀರಿ ನಾವು ನಿಲ್ಬೇಕು. ಯಾಕಂದರೆ ಅಣ್ಣವರು ಆಮೇಲೆ ವಿಷ್ಣುವರ್ಧನ್ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೆಲ್ಲ ಯಾರಾದರೂ ತಪ್ಪಾಗಿ ಮಾತಾಡ್ಕೊಂಡ್ರೆ ನಮ್ಮನ್ನು ದುಡ್ಡು ಕೊಟ್ಟು ಅವ್ರು ಬಂದು ನಮ್ಮ ಥಿಯೇಟ್ರಲ್ಲಿ ನೋಡ್ತಾರೆ. ಅವರೊಂದೆರಡು ಮಾತಂದರೆ ಅಂದ್ಕೊಂಡು ಹೋಗ್ಲಿ ಬಿಡಿ, ನಾವು ಯಾಕೆ ಅಷ್ಟು ತಲೆ ಕೆಡಿಸ್ಕೋಬೇಕು ಅನ್ನೋ ಕಾಲ ಇತ್ತು. ಯಾಕಂದರೆ ಅವನು ಅನ್ನದಾತ ನಮಗೆ ಅಂತ ಹೇಳ್ತೀವಿ ನಾವು, ಪ್ರೊಡ್ಯೂಸರ್ನ, ಇದು ಜನಗಳನ್ನ, ಅಭಿಮಾನಿಗಳನ್ನ. ಯಾಕಂದರೆ ಅವ್ರು 100 ರೂಪಾಯಿ ಕೊಟ್ಬಿಟ್ಟು ನಮ್ಮ ಫಿಲಮ್ಗೆ ಬರ್ತಾರೆ ಅಂದರೆ ಆ 100 ರೂಪಾಯಿ ಹೆಂಗೆ ತಂದಿರ್ತಾನೋ ಗೊತ್ತಿಲ್ಲ ಪಾಪ ಅವನು, ಅದೆಷ್ಟು ಕಷ್ಟಪಟ್ಟು ನಮಗೆ ಆ 100 ರೂಪಾಯಿ ಕೊಟ್ಟು ಬಂದು ಸಿನಿಮಾ ನೋಡಿರ್ತಾನೆ. ಆ 100 ರೂಪಾಯಿ ಅವ್ನು ಸಂಪಾದನೆ ಮಾಡೋಕ್ಕೆ ಅದೇನೇನು ಮಾಡಿರ್ತಾನೋ, ನಾವು ಅವನ್ನ ಬ್ಲೇಮ್ ಮಾಡಿದ್ರೆ ಯಾವ ದೇವ್ರು ಮೆಚ್ತಾನೆ? ಅವ್ನು ಏನೋ ಒಂದು ಎಕ್ಸ್ಟ್ರಾ ಒಂದು ಮಾತಾಡಿದ್ರೆ ಅದು ನಾವು ಮರ್ತ್ಬಿಡ್ಬೇಕು. ಆಮೇಲೆ ಈ ಥರದ್ದೆಲ್ಲ ನಾವು ಆರ್ಟಿಸ್ಟು ಟೆಕ್ನಿಷಿಯನ್ಸ್ ಆದಮೇಲೆ ನಮ್ಗೆ ಕೆಲವು ಅವಮಾನಗಳು, ನಮ್ಮ ಬಗ್ಗೆ ಹೊಗಳೋರಿರ್ತಾರೆ, ತೆಗಳೋರಿರ್ತಾರೆ, ಅದನ್ನು ಮೀರಿ ನಿಲ್ಲೋದೇ ಒಬ್ಬ ಆರ್ಟಿಸ್ಟ್. ಯಾಕಂದರೆ ನಾವು ಸ್ವಲ್ಪ ಸೆನ್ಸಿಟಿವ್ ಜಾಸ್ತಿ ಆರ್ಟಿಸ್ಟು ಸ್ವಲ್ಪ. ಆಮೇಲೆ ನಾವು ಬೇಸಿಕಲಿ ಒಳ್ಳೆಯವರೇ ಆರ್ಟಿಸ್ಟ್ಗಳು ಮತ್ತು ಟೆಕ್ನಿಷಿಯನ್ಸ್ಗಳು ನಾರ್ಮಲ್, ಅದು ನಾವು ನಾರ್ಮಲ್ ಕ್ಯಾಟಗರಿ ಸೇರ್ತೀವಿ. ಆರ್ಟಿಸ್ಟ್ಗಳು ಇರ್ತಾರಲ್ಲ, ಸ್ವಲ್ಪ ತುಂಬ ಒಳ್ಳೆಯವರು ಇರ್ತಾರೆ. ಯಾಕಂದರೆ ಅವ್ರ ಇಮೇಜೇ ಆ ಥರ ಆಗೋಗಿರುತ್ತೆ. ಅವ್ರ ಹೀರೋ ಇಮೇಜು ಮತ್ತು ವಿಲ್ಲನ್ ಆದ್ರೂ ಇವಾಗ ಕಿಶೋರು, ತೂಗುದೀಪು ಇವರೆಲ್ಲ ವಿಲ್ಲನ್ ಅಂತಾರೆ, ಅಂಬರೀ ಇದು ವಜ್ರಮುನಿ ಎಲ್ಲ, ಅವರಷ್ಟು ಒಳ್ಳೆಯವ್ರು ಯಾರೂ ಇಲ್ಲ. ನಾವು <laughs> ನಿಜ ಹೇಳ್ಬೇಕು ಅಂದ್ರೆ ತುಂಬ ಒಳ್ಳೆ ಮನಸ್ಸು ಅವ್ರಿಗೆಲ್ಲ. ಆ್ಯಕ್ಟಿಂಗ್ ಮಾತ್ರ ವಿಲ್ಲನ್ನಾಗಿ ಮಾಡ್ತಿರ್ತಾರೆ, ಇಲ್ಲ ಅಂದರೆ ಅವರಷ್ಟು ಒಳ್ಳೆಯವ್ರು ಯಾರು ಇರೋದೇ ಇಲ್ಲ. ಆ ಥರ ಜನ. ಆಮೇಲೆ ಜನಗಳನ್ನ ಅವರು ಕೈ ಎತ್ತು ಮುಗಿತಾರೆ, ಯಾಕಂದರೆ ಅವರಿಂದನೇ ಬದುಕಿರೋದು ನಾವು ಅಂತ. ಆ ಥರ ಇರಬೇಕಾದಾಗ ನಾವು ಎಷ್ಟು ಜಾಗ್ರತೆಯಿಂದ ಇರಬೇಕು. ಯಾರಾದರೂ ಅಂದಾಗ ಏನು ಮಾಡೋಕ್ಕಾಗತ್ತೆ, ಅವ್ನಿಗೆ ಸ್ವಲ್ಪ ವಾರ್ನ್ ಮಾಡ್ಬೋದಾಯ್ತು. ಆಮೇಲೆ ದರ್ಶನ್ಗಿರೋ ಕ್ಯಾಲಿಬರ್ಗೆ ಒಂದು SPಗೋ ಒಂದು DYSPಗೋ ಫೋನ್ ಮಾಡಿ, ಸರ್ ಹಿಂಗೆ ತೊಂದರೆ ಕೊಡ್ತಾನೆ, ಇದು ಹೊರಗಡೆ ಗೊತ್ತಾಗಬಾರ್ದು ಅಂದಿದ್ರೆ ನನಗೆ ಮೋಸ್ಟ್ಲಿ ಅದೊಂದು ಅರ್ಧ ಗಂಟೆಯಲ್ಲೇ ಸಾಲ್ವ್ ಆಗಿರೋದೇನೋ ಅಂತ ಅನಿಸ್ತು. ಅವನು ಅಲ್ಲೇ ಕರೆದು ಒಂದು ಎರಡು ಡೇಟ್ ಹೊಡೆದು ಅವನ್ನೇ ಅಲ್ಲಿಂದನೇ ಸಾರಿ ಕೇಳಿಸಿ ಅದೆಲ್ಲ ಡಿಲೀಟ್ ಮಾಡಿಸಿ ಇನ್ನು ಯಾವುದೇ ಕಾರಣಕ್ಕೂ ಮಾಡಲ್ಲ ಅಂದಿರೋರೇನೋ. ಮೋಸ್ಟ್ಲಿ ಇವ್ರಿಗೆ ಇದು ಆಚೆ ಬಂದ್ಬಿಡುತ್ತೇನೋ ಅಂತ ಭಯ ಬಿದ್ದರೋ ಏನೋ, ಅದು ಗೊತ್ತಾಗ್ತಿಲ್ಲ ನನಗೆ. ಇದೆಲ್ಲ ನಿಧಾನಕ್ಕೆ ಗೊತ್ತಾಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.